ಈ ಸಿನಿಮಾದಲ್ಲಿ ನಾನು ಹೀರೋಯಿನ್ ಮದರ್ ರೋಲ್ನ ಪ್ಲೇ ಮಾಡಿದ್ದೀನಿ. ಆ, ಈ ಪಾ ಇಡೀ ಪಾತ್ರ ಹೆಂಗಿತ್ತು ಅಂತಂದರೆ, ಒಬ್ಬ ಪ್ರತಿ ಮನೆಯ ಗೃಹಿಣಿಗಳು ಇವಾಗ ಅವರು ಏನೂ ನಮ್ಮ ಕೈಲಿಲ್ಲ, ಎಲ್ಲ ಗಂಡನೇ ನೋಡ್ಕೋಬೇಕು, ಅವರ ಇದ್ರಲ್ಲಿ ಕಂಟ್ರೋಲಲ್ಲಿದ್ದಾಗ ತನ್ನೊಂದು ಸಣ್ಣ ಆಸೆ ಕೂಡ ಅವರು ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗ್ದೇ ಇರೋಂಥ ಪಾತ್ರ. ಆಮೇಲೆ ತುಂಬ ಮಾತು ಕಮ್ಮಿ ಇರೋಂಥ ಪಾತ್ರ. ನಾನು ಹೊರಗಡೆ ನೋಡಿದ್ರೆ, ಅಂದರೆ ಮಾತಂದರೆ ಅವಳು ಇಡೀ ವ್ಯಕ್ತಿತ್ವ, ಆ ಗಂಡ ಏನೋ ಸುಮ್ಮನೆ ಕೂ ಈ ಕೂತ್ರು ಅವನೇನೋ ಅಂದ್ಬಿಡ್ತಾನೇನೋ, ನಾನು ಇಲ್ಲಿ ಹಿಂಗೆ ಮಾಡಿದ್ರೆ ತಪ್ಪಾಗ್ಬೋದೇನೋ, ಮಕ್ಳನ್ನ ಹೆಂಗೆ ಬೆಳೆಸ್ಬೇಕು, ಅವ್ರ ಮಕ್ಳು ತಪ್ಪು ಮಾಡಿದ್ರು ನನ್ನ ಮೇಲೆ ಹೇಳ್ತಾನೇನೋ, ಅಷ್ಟು ಭಯದ ಕ್ಯಾರೆಕ್ಟ್ರು. ಆದರೆ ನಾನು ಹೊರಗಡೆ ಹಂಗಲ್ಲ. ಆದರೆ ಫಸ್ಟು ದಿನ ಹೋದ ತಕ್ಷಣ ಏನಾಗೋಯ್ತು ಅಂದರೆ, ನಾವು ಹೊರಗಡೆ ಹೆಂಗೆ ಜಾಲಿಯಾಗಿ ಇದು ಮಾಡ್ತಾ ಇರ್ತೀನಿ, ಹೆಂಗೆ ಮಾಡೋಕ್ಕೆ ನೋ ಇದು ಮಾಡಿದೆ. ಆದರೆ ನಮ್ಮ ಡೈರೆಕ್ಟ್ರ್ ಇದ್ದಾರಲ್ಲ, ಆಫ್ ಸ್ಕ್ರೀನ್ ಬೇರೆ, ಅವ್ರ ಕೆಲ್ಸಕ್ಕೆ ಬ ಹ್ಯಾಟ್ ಹಾಕೊಂಡ ತಕ್ಷಣ ಬೇರೆ, ಆ ಥರ ಆ, ಒಂದೇ ಸಲ ಗದ್ರಿ ಅದನ್ನೆಲ್ಲ ಕಂಟ್ರೋಲ್ ಮಾಡಿ ಆಮೇಲೆ ನನ್ನ ಕೈಲಿ ಅಮ್- ಸ್ವಲ್ಪ ಪ್ಯಾನಿಕ್ ಕೂಡ ಆಗೋಗಿದ್ದೆ ನಾನು ಅವ- ಆ ಟೈಮಲ್ಲಿ ಆ ಥರ. ಆದರೆ ತುಂಬ ಅವ್ರನ್ನ ಯಾವಾಗಲೂ ವಿಲನ್ ರೋಲಲ್ಲಿ ನೋಡ್ತಾ ಇದ್ದಿದ್ರಿಂದ ಸಿನಿಮಾಗಳಲ್ಲಿ ಫಸ್ಟ್ ಸಲ ಹಂಗೆ ಅನಿಸ್ಬಿಟ್ಟಿತ್ತು.
ಅಂದ್ರೆ ಅವ್ರ ಆಕ್ಷನ್ ಕಟ್ ಹೇಳಿದ್ರು ವಿಲನ್ ತರನೇ ಅನ್ಸಿದ್ರು ನಿಮ್ಗೆ ಅಂತ.
ಆಮೇಲೆ ಆಮೇಲೆ ಒಂದು ದಿನ ಅಂದರೆ ಅರ್ಧ ದಿನ ಶೂಟಿಂಗ್ ಮುಗ್ದಾದ್ಮೇಲೆ ಅವ್ರು ನಮಗೆ ಹೇಗೆ ನಮ್ಮ ಹತ್ರ ಇರೋ ಟ್ಯಾಲೆಂಟ್ ಅಥವಾ ನಮ್ಮ ಕೆಲಸ ಹೇಗೆ ತೆಗ್ಸ್ಕೋಬೇಕು ಅನ್ನೋದು ಅವ್ರಿಗೆ ಗೊತ್ತಾದ್ಮೇಲೆ ತುಂಬ ಚೆನ್ನಾಗಾಯಿತು. ಎಕ್ಸ್ಪೀರಿಯೆನ್ಸ್ ತುಂಬ ಚೆನ್ನಾಗಿತ್ತು. ಕೆಲಸ ಮಾಡಿದಷ್ಟು ದಿನ ಚೆನ್ನಾಗಿ ಬಂದಿದೆ ನನ್ನ ಪಾತ್ರ ಅಂತ ಅಂದ್ಕೊಂಡಿದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.